ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದ ಚಿಕ್ಕ ಮಕ್ಕಳಿಗಾಗಿ ಅಂಗನವಾಡಿ ಕೇಂದ್ರಗಳನ್ನು ಸರ್ಕಾರ ನಡೆಸ್ತದೆ. ಸರ್ಕಾರದ ಉದ್ದೇಶಿತ, ಸರ್ಕಾರದ ವೆಚ್ಚದ ಪ್ರಕಾರ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಒಂದು ಯೋಜನೆ ಇದೆ. ಹಾಗಾಗಿ ನಾವು ಏನು ಮಾಡಿದೀವಿ ಅಂದರೆ, ಇಲ್ಲಿರ್ತಕ್ಕಂಥ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಲಬುರಗಿ ಜಿಲ್ಲೆಯವರಿಗೆ ಒಂದು ಪತ್ರ ಬರೆದಿವಿ. ನಿಮ್ಮ ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಅಂಗನವಾಡಿ ಕೇಂದ್ರಗಳ ಏನಪ್ಪ ಅಂದರೆ ಸೌಕರ್ಯ ಇರ್ತಕ್ಕಂಥ, ಮೂಲಭೂತ ಸೌಕರ್ಯ ಇರ್ತಕ್ಕಂಥ ಅಂಗನವಾಡಿಗಳು, ಇರದೇ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳ ಮಾಹಿತಿಯ ಲಿಸ್ಟ್ ಕೊಡಿ ಅಂತ ಒಂದು ಪತ್ರ ಬರೆದಿವಿ. ಆ ಪ್ರಕಾರ ಉಪನಿರ್ದೇಶಕರು ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಅಂಗನವಾಡಿ ಕೇಂದ್ರಗಳ ಮಾಹಿತಿ ನೀಡುವಂತೆ ಎಲ್ಲ ಸಿ ಡಿ ಪಿ ಒಗಳಿಗೆ ಪತ್ರ ಬರೆದರು. ನೀವು ತಕ್ಷಣ ಟಿಲ್ ಟುಡೇ ಇರ್ತಕ್ಕಂಥ ವರದಿಯನ್ನು, ಆ ಮಾಹಿತಿ, ಆ ಲಿಸ್ಟನ್ನು ಕೊಡಿ ಅಂತೇಳಿ. ಮತ್ತು ಕೊಡಿ ಅಂತ ಬರೆದ ಮೇಲೆ ಬೆನಕನಹಳ್ಳಿ ಏನಪ್ಪ ಹೇಳ್ತಾನೆ ಅಂತ ನೀವು ವಿಚಾರ ಮಾಡ್ಬೋದು. ಅದು ಭಾಳ ಸತ್ಯವಾದ ವಿಷಯ. ಏನಂದರೆ, ಇಲ್ಲಿ ಒಬ್ಬರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಕಲಬುರಗಿ ನಗರ ಒಂದು ಮಾಹಿತಿ ಕೊಟ್ಟು ಕಳಿಸಿದ್ದಾರೆ. ಅದು ಎಂಥ ಮಾಹಿತಿ ರೀ? ಮಾಹಿತಿ ಕೊಟ್ಟಂಗೂ ಆಗಿರಬೇಕು, ಬಿಟ್ಟಂಗೂ ಆಗಿರಬೇಕು, ನಮಗೆ ತಿಳಿದಂಗೂ ಆಗಿರಬೇಕು, ತಿಳಿಲಾರ್ದಂಗೂ ಆಗಿರಬೇಕು. ಎಲ್ಲೇ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ ಅದು ಲಿಸ್ಟ್ನಾಗ ಇಲ್ರಿ. ಅದ ಅಂದ್ರೆ ಅದು ಅದ ರೀ. ಹೆಂಗದ ನೋಡ್ರಿ, ಅಧಿಕಾರಿಗಳು ತಲಿ ಏನು ತಲಿ ರೀ. ಇಂಥ ಅಧಿಕಾರಿಗಳು ತಲಿ ಎಲ್ಲರೇ ಮಾಡ್ಯಾರೋ ಗೊತ್ತಿಲ್ಲ, ಏನು ಜರ್ಮನಿದಾಗ ಮಾಡ್ಯಾರೋ ಜಪಾನ್ದಾಗ ಮಾಡ್ಯಾರೋ, ನನಗರೆ ನಾಚಿಕೆ ಆಗ್ತದೆ. ನಾವು ಕೇಳಿದ್ದು ಲಿಸ್ಟ್, ಅವ್ರು ಕೊಡೋದು ಅಂಕಿ ಸಂಖ್ಯೆ. ಏ ಇಷ್ಟೆಲ್ಲ ಯಾಕೆ ಹೇಳ್ತೀರಿ, ಏನು ಕೊಟ್ಟರೆ ಹೇಳ್ರಿ ಅಂದ್ಬಿಟ್ರಲ್ಲ. ಹೇಳ್ತೀನಿ ನೋಡಿ ಕೇಳ್ರಿ. ಕಲಬುರಗಿ ನಗರ ಯೋಜನೆಯಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಇರುವ ಮೂಲಭೂತ ಸೌಲಭ್ಯ ಮಾಹಿತಿ. ಕಲಬುರಗಿ ನಗರ ಯೋಜನೆ ಹೆಸರು, ಅಂಗನವಾಡಿ ಕೇಂದ್ರಗಳ ಸಂಖ್ಯೆ ಐದುನೂರ ನಲವತ್ತು, ಶೌಚಾಲಯ ಐದುನೂರ ಮೂವತ್ತೊಂಬತ್ತು, ಇದೋ ಇಲ್ಲೋ ಗೊತ್ತಿಲ್ಲ, ಐದುನೂರ ಮೂವತ್ತೊಂಬತ್ತು ಶೌಚಾಲಯ ಅದಾತು ಬರೆದಿಲ್ಲ ಅಲ್ಲಿ, ಇಲ್ಲತ್ತು ಬರೆದಿಲ್ಲ. ಆನಂತರ ಯಾವುದು ಹೊತ್ತು ಲಿಸ್ಟ್ ಇಲ್ಲ. ಆನಂತರ ವಿದ್ಯುತ್ ಐದುನೂರ ಮೂವತ್ತ್ಮೂರು ಸಂಪರ್ಕ ಅದನೋ ಇಲ್ಲೋ ಗೊತ್ತಿಲ್ಲ, ಅದು ಬರೆದಿಲ್ಲ. ವಿದ್ಯುತ್ ಅನ್ನೋದು ತೆಳಗ. ಆನಂತರ ಫ್ಯಾನ್ ಐದುನೂರ ಮೂವತ್ತಾರು ಅಂಗನವಾಡಿಗಳಿಗೆ ಇವೆ ಹತ್ತು ಗೊತ್ತಿಲ್ಲ, ಇಲ್ಲತ್ತು ಗೊತ್ತಿಲ್ಲ. ನೀರಿನ ಸಂಪರ್ಕ ನಾಲ್ಕುನೂರ ಎಂಬತ್ತಾರು ಮುಗೀತು. ಮ್ಯಾಗೇನು ಬರ್ದಾರ ಅದೇ ಶಿವಾಯ ನಮಃ.
ಕೇ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕ್ ಸೌಲಭ್ಯ ಮಾಹಿತಿ ಇಲ್ಲದ್ದು ಯಾರು ಕೊಡಬೇಕು? ಡಿ ಡಿ ಅವ್ರು ಕೊಡ್ಬೇಕಾ? ಇಲ್ಲ ಅವ್ರ ಸೆಕ್ರೆಟ್ರಿ ಕೊಡ್ಬೇಕಾ? ಕಮಿಷನರ್ ಕೊಡ್ಬೇಕಾ? ಇಲ್ಲ ಅವ್ರ ಮಂತ್ರಿ ಕೊಡ್ಬೇಕಾ? ಎಷ್ಟು ಚಂದ ಮಾಡ್ಯಾರಿ. ಈ ಮಾಹಿತಿನೇ ಇಟ್ಟು ಇವರು ಸುದ್ದು ಕೂಡ ಮುಂದೆ ಇವರು ಮಕ್ಕಳ ಬಾಯಾಗ ಅನ್ನ ಹೆಂಗೆ ಹಾಕ್ತಾರೆ? ಎಷ್ಟು ಸರ್ಕಾರದ ಸೌಲಭ್ಯಗಳು ಮಕ್ಕಳ ಬಾಯಿಗೆ ತಲುಪಿಸ್ತಾರೆ ಇವರು? ಮಲ್ ಮಕ್ಕಳ ಬಾಯಿಗೆ ಏನಾಗ್ತಾರ ನಾ ಹೇಳಲ್ಲಪ್ಪ, ಜನನೇ ಹೇಳಬೇಕಿದು. ಇದು ನಮ್ಮ ಜಿಲ್ಲೆಯವರೇ ಸುದ್ದಿ ಕೇಳಿದ್ದೀನಿ. ಇಲ್ಲಿರ್ತಕ್ಕಂಥ C D P O Bhimarai Kannur ಸಾಹೇಬರು ಕೊಟ್ಟಿರ್ತಕ್ಕಂಥ ಮಾಹಿತಿ. ಯಾಕ್ರಿ ಓಡಿ ಹೋಗ್ತೀರಿ? ಮಾಹಿತಿ ನಿಚ್ಚಳವಾಗಿ ಕೊಡಬೇಕು. ಏನು ಕೇಳ್ಯಾರ ಅದನ್ನು ಕೊಡಬೇಕು. ಎಲ್ ಕೆ ಜಿ ಮಕ್ಕಳ ನೀವು ತಿಳಿಯುವುದಿಲ್ವಾ? ಮೂಲಭೂತ ಸೌಲಭ್ಯ ಇರುವ ಅಂಗನವಾಡಿಗಳ ಮಾಹಿತಿ ಲಿಸ್ಟ್ ಕೊಡಿ ಅಂತ ಕೇಳಿದೀವಿ ನಾವು. ಲಿಸ್ಟ್ ಇದು ಹೆಸರಿದೆ, ನಾವು ಒಂದೇ ಒಂದು ಅಂಗನವಾಡಿ ಕೇಂದ್ರದ್ದು. ಅಂದರೆ ಯಾವಾಗ ಮಾಹಿತಿಯನ್ನು ಅಧಿಕಾರಿಗಳು ಮರೆ ಮಾಸ್ತಾರೆ, ತಪ್ಪು ದಾರಿಗೆ ಎಳೆದು ಕೊಟ್ಟು ಕೊಡ್ಲಾರ್ದಂಗೆ ಕೊಡ್ತಾರೆ, ಅಲ್ಲಿ ಕಳ್ಳತನ ನಡೆಯುತ್ತಿದೆ ಅಂತಕ್ಕಂಥದ್ದು ಜಾಣರು ಮಾತಾಡ್ತಕ್ಕಂಥ ವಿಷಯ. ಅಂಗನವಾಡಿ ಕೇಂದ್ರದಲ್ಲಿ ಕಲಬುರಗಿ ನಗರದಲ್ಲಿ ಏನೇನು ನಡೀತಾ ಇದೆ ಅನ್ನೋದು ಸಾಮಾನ್ಯ ಜನರಿಗೂ ಕೂಡ ಗೊತ್ತಿದೆ. ಎಲ್ಲ ಭೂತ ಬಿಡಿಸುವವರು, ಎಲ್ಲ ರೀತಿಯ ಎಲ್ಲ ರೀತಿಯ ಅವರ ಬಲವನ್ನು ಈ ಅಧಿಕಾರಿಗಳು ಅಲ್ಲಿ ಬಳಸಿ ಇದನ್ನು ತಬಂದಿಗೆ ತಂದು ತಮ್ಮ ಆಟವನ್ನು ನಡೆಸುತ್ತಾರಂತೆ ಕೇಳ್ಪಟ್ಟಿದ್ದೇನೆ. ಅಂಗನವಾಡಿ ಕೇಂದ್ರಗಳಲ್ಲಿ ಇಷ್ಟೇ ಕೊಡ್ತಕ್ಕಂಥ ಇಂಥ ಅಧಿಕಾರಿಗಳಿಗೆ ನಾವು ಏನೇನು ಬೇಕು? ಒಳ್ಳೆಯವ್ರು ಅನ್ಬೇಕೋ, ಕೆಟ್ಟವ್ರು ಅನ್ಬೇಕೋ, ಇಲ್ಲ ಶುದ್ಧ ಹಸ್ತರು ಅನ್ಬೇಕೋ, ಇಲ್ಲ ಇವರೇ ಪರಮಾತ್ಮರು ಅನ್ಬೇಕು ಅಂತಕ್ಕಂಥ ವಿಷಯ ನನಗೆ ಗೊತ್ತಾಗ್ತಾ ಇಲ್ಲ. ನನಗಂತೂ ಈ ಲಿಸ್ಟ್ ನೋಡಿ ನಾಚಿಕೆ ಆಗಿದೆ. ಯಾಕ್ರಿ ಸಾಹೇಬ್ರೆ, ಅಂಗನವಾಡಿ ಲಿಸ್ಟ್ ಕೊಡ್ಬೇಕಾಗಿತ್ತಲ್ಲ? ಸೊ ಅಂಗನವಾಡಿ ನಗರದಲ್ಲಿ ನೂರ ಹದಿಮೂರನೇ ಅಂಗನವಾಡಿ ಕೇಂದ್ರ, ಇಲ್ಲಿ ನೀರಿದೆ, ಫ್ಯಾನ್ ಇದೆ, ವಿದ್ಯುತ್ ಇದೆ, ಹಾಂ ಇವೆಲ್ಲ ಇದೆ, ನೀರಿನ ಸಂಪರ್ಕ ಇದೆ ಅಂತಕ್ಕಂಥದ್ದು ಕೊಡ್ಬೇಕಲ್ಲ. ಇಲ್ಲ ಅಂದ್ರೆ ಐದುನೂರನೇ ಅಂಗನವಾಡಿ ಇಲ್ಲಿ ಇಂತಿಂಥ ಮೂಲಭೂತ ಸೌಕರ್ಯ ಇಲ್ಲ ಅಂತ ಕೊಡ್ಬೇಕಲ್ಲ. ಯಾಕೆ ಕೊಡ್ಲಿಲ್ಲ? ಯಾಕೆ ಕೊಡ್ಲಿಲ್ಲ? ಏನಿದೆ ಇಲ್ಲಿ ಕಳ್ಳತನ? ಏನಿದೆ ಇಲ್ಲಿ ಅಂತ ಕಾರ್ಯ? ಯಾವುದಕ್ಕಾಗಿ ನೀವು ಹೆಸರು ಹೆಸರು ಕೊಟ್ಟು ಅಂಗನವಾಡಿ ಕೊಡ್ಲಿಲ್ಲ? ಯಾಕೆ ಮಾಹಿತಿ ಕೊಡ್ಲಿಲ್ಲ? ಹಾಂ, ಇದು ನೋಡ್ರಿ, ಇದು ಇದೊಂದು ಲಿಸ್ಟ್. ಹಾಂ, ನನಗಂತೂ ನಾಚಿಕೆ ಆಗ್ತದ್ರಪ್ಪ ಇಂಥ ಅಧಿಕಾರಿಗಳನ್ನು ಇಟ್ಕೊಂಡು ಇಲ್ಲಿ ಇರ್ತಕ್ಕಂಥ ಶಾಸಕರುಗಳು ಅಭಿವೃದ್ಧಿ ಸಾಧಿಸಲಿಕ್ಕೆ ಸಾಧ್ಯನಾ? ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಪುಣ್ಯ ಸಂಗ್ರಹ ಆಗಬಹುದೇ? ಹಸುಗೂಸುಗೊಳ್ರಿ ಇವು, ಮೂರು ವರ್ಷದಿಂದ ಐದು ವರ್ಷದ ಥರ ಏನೋ ಇರ್ತಾರೆ ಅವರು. ಅಂಥ ಮಕ್ಕಳು ಬಾಯಿಗೆ ಮಣ್ಣು ಹಾಕೋ ಕೆಲಸ ಮಾಡ್ತಾ ಇದ್ದು ಗೊತ್ತಾಗ್ತದೆ ಮ್ಯಾಗಿಂದು. ಇದು ಜನ ಬೊಬ್ಬೆ ಹಾಕ್ತಾ ಇದ್ದಾರೆ. ಹಿಂಗಾಗ್ತಾರೋ ಏನು ಹಿಂಗಾಗ್ತಾರೋ ಗೊತ್ತಿಲ್ಲ. ಜನ ಬೊಬ್ಬೆ ಹಾಕ್ತಾ ಇದ್ದಾರೆ, ಜನರಿಗೆ ಶಕ್ತಿ ಬಳಸಿ ಸುಮ್ಮನೆ ಕೂಡಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ದಯವಿಟ್ಟು ಈ ಥರ ಮಾಡೋದನ್ನು ಬಿಟ್ಟು ನಿಮ್ಮ ಒಂದು ನಿಮ್ಮ ಒಂದು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ರಿ, ಪುಣ್ಯ ಬರ್ತದೆ ನಿಮ್ಗೆ. ದುಡ್ಡು ಎಷ್ಟು ಗೊಳೆ ಮಾಡಿರಲ್ಲ, ಸಂಪಾದನೆ ಮಾಡಿರಲ್ಲ, ಯಾರು ಒಬ್ಬರು ಸುಖಿ ಅಂತ ನನಗಂತೂ ಕಂಡಿಲ್ಲ. ನಿಮಗೆ ಹಾಗೆ ಏನಾದರೂ ಅನಿಸುತ್ತಾದರೆ ಹೇಳಿ. ದಯವಿಟ್ಟು ಪುಣ್ಯ ಸಂಗ್ರಹ ಮಾಡಿ, ಒಳ್ಳೆಯ ಸೇವೆ ಕೊಡಿ. ನೀವು ಇಲ್ಲಿಯವರೇ ಇರೋದ್ರಿಂದ ಸಾಕಷ್ಟು ಪುಣ್ಯದ ಕೆಲಸ ಮಾಡಿ. ಇಲ್ಲಿ ನಿಮ್ಮವರೇ ಇರ್ತಕ್ಕಂಥ ಮಕ್ಕಳು ಊಟ ಮಾಡ್ತಾವಲ್ಲಿ, ಈ ಥರ ಕೊಟ್ಟರೆ ಹೆಂಗ್ರಿ ಸ್ವಾಮಿ? ದಯವಿಟ್ಟು ಇನ್ನು ಮುಂದಾದರೂ ಒಳ್ಳೆಯ ಒಂದು ಕೆಲಸ ಮಾಡಲಿ. ಯಾರಾದರೂ ಮಾಹಿತಿ ಕೇಳಿದರೆ ಟಕ್ ಅಂತ ಹೇಳಿ ದುಡ್ಡು ಕಟ್ಟಿಸ್ಕೊಂಡು ಕರೆಕ್ಟಾದ ಮಾಹಿತಿಯನ್ನು ಕೊಡಲು ಕಲ್ತ್ಕೊಳ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.